ಪ್ರೀತಿಯ ವೀಕ್ಷಕರೇ, ಒಂಟೆ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಒಂಟೆ ಗೊತ್ತಿಲ್ಲದ ಮನುಷ್ಯರೇ ಯಾರೂ ಇಲ್ಲ. ಶಾಲೆಗೆ ಹೋಗುವಾಗ camel ಜಾಮೆಟ್ರಿ ಬಾಕ್ಸ್ ಯಾರು ತಾನೇ ಬಳಸಿಲ್ಲ? ಅದರಲ್ಲಾದರೂ ಒಂಟೆ ಚಿತ್ರವನ್ನು ನೋಡೇ ಇರ್ತಾರೆ. ಎಲ್ರಿಗೂ ಗೊತ್ತಿರೋ ಹಾಗೆ ಒಂಟೆಗಳು ಹೆಚ್ಚಾಗಿ ಮರುಭೂಮಿ ಪ್ರದೇಶದಲ್ಲಿ ಕಂಡುಬರುತ್ತೆ. ಎಲ್ಲಿ ಉಷ್ಣಾಂಶ ಹೆಚ್ಚಾಗಿರುತ್ತೋ ಅಂತಹ ಸ್ಥಳಗಳಲ್ಲಿ ಹೆಚ್ಚು ಹೆಚ್ಚು ಒಂಟೆಗಳನ್ನು ನಾವು ಕಾಣ್ಬೋದಾಗಿದೆ. ನಮ್ಮ ದೇಶದಲ್ಲಿ ಅತಿ ಹೆಚ್ಚಾಗಿ ಒಂಟೆಗಳು ಕಂಡುಬರುವಂತಹ ಸ್ಥಳ ಎಂದರೆ ಅದುವೇ ರಾಜಸ್ಥಾನ ಅಂತ ಹೇಳ್ಬೋದು. ಇನ್ನು ನಮಗೆ ಗೊತ್ತಿರೋ ಹಾಗೆ ಒಂಟೆಗಳು ಹಲವು ದಿನಗಳ ತನಕ ನೀರನ್ನು ಕುಡಿದೆ ಬದುಕ್ತಾ ಇರ್ತವೆ. ಒಂಟೆ ಥರ ಬೇರೆ ಯಾವ ಪ್ರಾಣಿಗಳು ಸಹ ನೀರನ್ನು ಕುಡಿದೆ ಬದುಕೋದಕ್ಕೆ ಸಾಧ್ಯನೇ ಇಲ್ಲ ಅಂತಲೂ ಕೂಡ ಹೇಳ್ಬೋದು. ವೀಕ್ಷಕರೇ, ಮರುಭೂಮಿಯಲ್ಲಿ ವಾಸ ಮಾಡುವಂತಹ ಒಂಟೆಗಳು ನೀರನ್ನು ಕುಡಿದೆ ಹೇಗೆ ಬದುಕ್ತವೆ? ಸಾಮಾನ್ಯವಾಗಿ ಮರಳುಗಾಡಿನಲ್ಲಿ ಅತಿ ಬಿಸಿಲಿನಿಂದ ಅಲ್ಲಿನ ತೇವಾಂಶವೆಲ್ಲ ಗಾಳಿಯಲ್ಲಿ ಹಾರಿ ಹೋಗುತ್ತೆ. ಆ ಗಾಳಿಯಲ್ಲಿ ಇರುವಂತಹ ತೇವಾಂಶವನ್ನ ಬೇರ್ಪಡಿಸಿ ಉಸಿರಾಡುವ ಜಗತ್ತಿನ ಏಕೈಕ ಪ್ರಾಣಿ ಅಂತಂದ್ರೆ ಅದು ಒಂಟೆಯಾಗಿದೆ. ದಿನಕ್ಕೆ ಈ ಒಂಟೆ ನಲವತ್ತರಿಂದ ಐವತ್ತು ಕಿಲೋಮೀಟರ್ ಪ್ರಯಾಣ ಮಾಡ್ತಾ ಸುಮಾರು ಸಾವಿರದ ಐನೂರು ಕೆ ಜಿ ತೂಕವನ್ನು ಹೊರುವ ಸಾಮರ್ಥ್ಯವನ್ನು ಹೊಂದಿದೆ. ಒಂಟೆಗಳು ಎಷ್ಟೇ ತಾಪಮಾನದ ಪ್ರದೇಶದಲ್ಲಿ ಬದುಕಿದ್ರೂ ಒಂಟೆಗಳ ಶರೀರದಲ್ಲಿ ಒಂದು ಬೆವರಿನ ಹನಿ ಕೂಡ ಬರೋದಿಲ್ಲ. ಇಷ್ಟೆಲ್ಲ ಸ್ಪೆಷಾಲಿಟಿಯನ್ನು ಹೊಂದಿರುವ ಒಂಟೆ ಎಷ್ಟು ನೀರನ್ನು ಕುಡಿಬಹುದು ಅಂತ ತಿಳಿದ್ರೆ ನಿಮಗೆ ಶಾಕ್ ಆಗೋದು ಗ್ಯಾರಂಟಿ ವೀಕ್ಷಕರೇ. ಸುಮಾರು ಇಪ್ಪತ್ತು ದಿನಗಳ ಕಾಲ ನೀರಿಲ್ಲದೆ ಒಂಟೆ ಬದುಕುತ್ತೆ. ಒಂಟೆ ಒಂದು ಬಾರಿಗೆ ಸುಮಾರು ನೂರ ನಲವತ್ತರಿಂದ ನೂರೈವತ್ತು ಲೀಟರ್ನ ಕುಡಿಯುತ್ತೆ. ಮತ್ತೊಂದು ಅಚ್ಚರಿಯ ಸಂಗತಿ ಏನಪ್ಪಾ ಅಂತಂದ್ರೆ, ಯಾರು ಕುಡಿಯಲಾಗದ ನೀರು ಅಂತಂದ್ರೆ ಅದು ಸಮುದ್ರದ ನೀರು. ಆದರೆ ಒಂಟೆ ಮಾತ್ರ ಸಮುದ್ರದ ನೀರನ್ನು ಕುಡಿದು ಅದರ ಉಪ್ಪಿನ ಅಂಶವನ್ನ ಬೇರ್ಪಡಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಸಾಮಾನ್ಯವಾಗಿ ಜನರ ತಲೆಯಲ್ಲಿ ಇರುವಂತಹ ಮತ್ತೊಂದು ಅಂಶ ಏನಪ್ಪಾ ಅಂತಂದ್ರೆ, ಒಂಟೆಯ ಬೆನ್ನಿನ ಉಬ್ಬಿದ ಭಾಗದಲ್ಲಿ ನೀರನ್ನ ಶೇಖರಣೆ ಮಾಡ್ತದೆ ಅಂತ ಎಲ್ಲರೂ ಕೂಡ ನಂಬಿರ್ತಾರೆ. ಆದ್ರೆ ಅದು ಸುಳ್ಳು ಗೆಳೆಯರೇ. ಒಂಟೆಗಳು ತನ್ನ ಉಬ್ಬಿದ ಬೆನ್ನಿನ ಭಾಗದಲ್ಲಿರುವ ಕೊಬ್ಬಿನ ಅಂಶವನ್ನ ಶೇಖರಣೆ ಮಾಡ್ತಾ ಹೋಗುತ್ತೆ. ಹಾಗೆ ಆಹಾರ ಸಿಗದ ಸಮಯದಲ್ಲಿ ಆ ಕೊಬ್ಬನ್ನ ಆಹಾರವಾಗಿ ಬಳಸಿಕೊಳ್ತಾ ಹೋಗುತ್ತೆ. ಒಂಟೆ ಕುಡಿದ ನೀರನ್ನ ತನ್ನ ಮೂತ್ರಪಿಂಡದಲ್ಲಿ ಶೇಖರಣೆ ಮಾಡುತ್ತೆ ವೀಕ್ಷಕರೇ. ಹಾಗೆ ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಈ ಒಂಟೆ ಜಗತ್ತಿನಲ್ಲೇ ಅತ್ಯಂತ ವಿಶೇಷವಾದ ಪ್ರಾಣಿ ಅಂತಂದ್ರೆ ತಪ್ಪಾಗಲಾರದು. ಈ ಒಂದು ಮಾಹಿತಿಯನ್ನ ನಿಮ್ಗೆ ತಿಳಿಸ್ತಾ, ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.